ಎಂಪವರ್ಸ್ನ ಇಂಟೀರಿಯರ್ಸ್ನ ನೂತನ ಶೋರೂಮ್ ನಗರದ ಹೊರವಲಯದ ಕುಡುಪು ಪಾಲ್ದನೆಯಲ್ಲಿ ಶುಭಾರಂಭಗೊಂಡಿತು. ಇಂಟೀರಿಯರ್ ಕೆಲಸಕ್ಕೂ ಸಾಲ ಸೌಲಭ್ಯ ನೀಡುವ ಹೆಗ್ಗಳಿಕೆಗೂ ಈ ಸಂಸ್ಥೆ ಪಾತ್ರವಾಗಿದ್ದು, ಚಿತ್ರನಟ ಭೋಜರಾಜ್ ವಾಮಂಜೂರು, ಸಂತ ತೆರೆಸಾ ಚರ್ಚ್ನ ಧರ್ಮಗುರು ಫಾದರ್ ಅಲ್ಬನ್ ಡಿಸೋಜಾ ಇತರ ಗಣ್ಯರು ಸೇರಿ ನೂತನ ಶಾಖೆಯನ್ನು ಉದ್ಘಾಟಿಸಿದರು. ಬಳಿಕ ಚಿತ್ರನಟ ಭೋಜರಾಜ ವಾಮಂಜೂರು ಮಾತನಾಡಿ, ಕೆಲಸಗಾರರು ಗ್ರಾಹಕರ ಸಹಿತ ಎಲ್ಲರ ಹಿತ ಬಯಸುವ ಉದಾತ್ತ ಗುಣ ಸಂಸ್ಥೆಯ ಮಾಲಕರದ್ದಾಗಿದೆ. ಅಲ್ಲದೆ ಇಂಟೀರಿಯರ್ ಕೆಲಸಕ್ಕೂ ಸಾಲದ ವ್ಯವಸ್ಥೆ ಮಾಡಿಕೊಡುವ ಏಕೈಕ ಸಂಸ್ಥೆ ಇದಾಗಿದೆ. ಇದರ ಬೆಳವಣಿಗೆಯ ನಿಟ್ಟಿನಲ್ಲಿ ಗ್ರಾಹಕರ ಸಹಕಾರ ಅಗತ್ಯ. ಮುಂದಕ್ಕೆ ಹಲವು ಶಾಖೆಗಳು ಆರಂಭಗೊಳ್ಳಲಿ ಎಂದು ಅವರು ಆಶಿಸಿದರು.
ಮಾತೆರೆಗ್ಲ ನಮಸ್ಕಾರ. ಎಂಪವರ್ ಇಂಟೀರಿಯರ್ಸ್ ಈ ಸಂಸ್ಥೆಯೇ ಉದ್ಘಾಟನೆ ಆಂಡ್ ನಮ್ಮ ನೀರು ಮಾರ್ಗದಲ್ಪನೆ. ಮಸ್ತ್ ಖುಷಿ ಆವೊಂದುಂಡು ಒಂದು ನಮ್ಮ ಸಂಸ್ಥೆ ಪನಿಯರೆ. ದಾಯೆ ಪಂಡ ಇಂಪೀರಿಯರ್ಡ್ ಯಾನ್ ಜಾಯಿನ್ ಆದ್ ನಿಶಾನೊಟ್ಟಿಗೆ ಒಂಜಿ 2.5 ವರ್ಷ ಕರೀಂಡ್. ಅಲ್ತಿರ್ದ ಬೊಕ್ಕ ಎನ್ನ ಜೀವನದ ದಾದನ ಒಂಜಿ ಬೊಲ್ಪು ತೋಜಿಲೆಕ್ಕ ಬೊಲ್ಪು ತೋಜಿದಂಡು ಅವೇ ಬೊಲ್ಪುಡೆ ಪೋವೊಂದುಲ್ಲ ಇತ್ತೆ. ಮಸ್ತ್ ಖುಷಿ ಆವೊಂದುಂಡು. ಎಂಕಲ್ನಂಚಿನ ಮಸ್ತ್ ಮಧ್ಯಮ ವರ್ಗದ ಜನಕ್ಲೆಗ್ ಕೈ ಪತ್ತೊಂದು ದೆರ್ತದು ನಡಪವೊಂದು ಪೋಪಿನಂಚಿನ ಶಕ್ತಿ ಸಾಮರ್ಥ್ಯ ಈ ಸಂಸ್ಥೆಗುಂಡು. ನಿಶಾನನ ವಿಷಯ ಪನ್ನಗ ಐತ ಮುಖ್ಯ ರೂವಾರಿ ನಿಶಾನನ್ನೇ. ಅರ್ನ ವಿಚಾರ ಪನ್ನಗ ಆರ್ಲ ಎಡ್ಡೆ ಓಡು, ಒಟ್ಟಿಗೆ ಇತ್ತಿನಕುಲು ಎಡ್ಡೆ ಆವೊಡು ಅಂಚಿನ ಮನಸ್ಥಿತಿ ಇತ್ತಿನಾರ. ಅಂಚಾದ್ ಪನ್ನಗ ಯಾನ್ಲ ಈ ಸಂಸ್ಥೆಗೆ ಜಾಯಿನ್ ಆದ್ 2.5 ವರ್ಷ ಕರೀಂಡ್. ಮಸ್ತ್ ನಿಷ್ಠೆಡ್ ಮಾತೆರ್ಲ ಎಡ್ಡೆ ಆವೊಡು ಪನ್ಪಿನಂಚಿನ ಒಂಜೇ ದೇಹ ಪತ್ತೊಂದು, ಮಾತೆರ್ಲ ಎಡ್ಡೆ ಆವೊಡು ಪನ್ಪಿನ ಒಂಜೇ ಮನಸ್ಸನ್ನು ಪತ್ತೊಂದು ದುಂಬರ್ಪುನಂಚಿನ ಈ ಸಂಸ್ಥೆ ಮಾತೆರ್ಲ ಮಸ್ತ್ ಖುಷಿಟ್ ನೆಟ್ ವರ್ಕ್ ಮಲ್ತೊಂದುಲ್ಲೆರ್. ಈ ಸಂಸ್ಥೆಲ ಒಂದು ಪೊಸತ್ ಸಂಸ್ಥೆ ಫರ್ನಿಚರ್ದ ಓಪನಿಂಗ್ ಆಂಡ್. ದಾಯೆ ಇಲ್ಲಗ್ ನಂಕ್ ಇಂಚಿನ ಮಾತ ವಸ್ತುಲು ಬೋಡ ಅವು ಮಾತ ಮೂಲು ವ್ಯವಸ್ಥಿತವಾದ್ ತಿಕ್ಕುಂಡು. ಐತೊಟ್ಟಿಗೆ ಫೈನಾನ್ಷಿಯಲಿ ಬಂಗತ್ತಿನಂಡ ಮೂಲೆ ನಮ್ಮನೆ ಬ್ಯಾಂಕ್ಡ್ ಲೋನ್ ಆಪುಂಡು. ಆ ಲೋನ್ ಮಲ್ತ್ ಕೊರ್ದು ಬಾರಿ ನಂಕ್ ನಮ್ಮ ಎನ್ನಿನೆಡ್ದ್ಲ ಜಾಸ್ತಿ ಎಡ್ಡೆ ಸುಪೀರಿಯರ್ ಕ್ವಾಲಿಟಿದೊಟ್ಟಿಗೆ ಈ ನಮ್ಮ ಈ ಸಂಸ್ಥೆ ಬುಳೆವೊಂದುಂಡು. ನಲ್ಲಾತ್ ಎಡ್ಡೆ ಆವಡ್, ಮಸ್ತ್ ಜನಕ್ಕೆ ಕೆಲಸ ಆವಡ್, ಮಸ್ತ್ ಜನಕ್ಕೆ ನೆಟ್ಟ್ ಉಪಯೋಗ ಆವಡ್, ಈ ಸಂಸ್ಥೆ ಬುಳೆವಡಂದು ಯಾನ್ ದೇವರ ಪ್ರಾರ್ಥನೆ ಮಲ್ಪೆ. ಮಾತೆರ್ಲ ಸಂಸ್ಥೆ ಬಲೆ ಜಾಯಿನ್ ಆಲೆ, ನಿಕ್ಲೆಗ್ ಬೊಕ್ಕದ ಅನುಭವ ಆಪುಂಡು. ದಾಯೆ ಪನ್ನಗ ನೆಟ್ಟ್ ಆತ್ ಎಡ್ಡೆ ಎಡ್ಡೆ ವಿಚಾರಲುಂಡು. ಸೇರ್ಲೆ, ನಮ್ಮ ಕಷ್ಟೊಗು ಸರಿಯಾಯಿನಂಚಿನ ಸಾದಿನ್ ತೋಜಿಪಾವುನಂಚಿನ ಸಂಸ್ಥೆ. ಮಸ್ತ್ ಎಡ್ಡೆ ಆವಡ್, ಮಾತೆರ್ಲ ಎಡ್ಡೆ ಆವಡ್. ಮಾತ ಈ ಶುಭಾಶಯದೊಟ್ಟಿಗೆ ಮಾತೆರ್ಲ ಸೊಲ್ಮೆಲು, ನಮಸ್ಕಾರ.
ಈ ಸಂದರ್ಭದಲ್ಲಿ ಸಂಸ್ಥೆಯ ಸ್ಥಾಪಕರಾದ ನಿಶಾಂತ್ ಕೃಷ್ಣ ಭಂಡಾರಿ ಮಾತನಾಡಿ, ನಮ್ಮಲ್ಲಿ ಫರ್ನಿಚರ್, ಸೋಫಾ ಸೆಟ್, ಕಾಟ್ಸ್ ಸಹಿತ ಗೃಹ ಬಳಕೆಯ ಪೀಠೋಪಕರಣಗಳು ಶೂನ್ಯ ಬಡ್ಡಿ ದರದಲ್ಲಿ ನೀಡಲಾಗುತ್ತದೆ.
ಗುಣಮಟ್ಟದ ಇಂಟೀರಿಯರ್ ಕೆಲಸ ಮಾಡಿಕೊಡುವ ಜೊತೆಗೆ ಸಾಲದ ವ್ಯವಸ್ಥೆಯನ್ನ ಮಾಡುವ ಪ್ರಥಮ ಶೋರೂಮ್ ಆಗಿದೆ ಎಂದವರು ಹೇಳಿದರು.
ಎಂಪವರ್ ಇಂಟೀರಿಯರ್ಸ್ ಪಂಡದು ನಮ್ಮ ಕುಲಶೇಖರಡ್ದು ಉಲೈ ಬನ್ನಾಗ ನಮ್ಮ ಕ್ಯಾಂಬ್ರಿಡ್ಜ್ ಇಂಟರ್ನ್ಯಾಷನಲ್ ಸ್ಕೂಲ್ದ ಕೈತಲೆಡ್ ಉಪ್ಪುನಂಚಿನ ಒಂಜಿ ಶೋರೂಮ್ ಮಲ್ದ ನಮ್ಮ ಇಂಟೀರಿಯರ್ದ ಬೊಕ ಫರ್ನಿಚರ್ ಐಟಮ್ಸ್ದ. ನೆಟ್ ಇಲ್ಲಗ ಬೋಡೈನ ಮಾತ ಐಟಮ್ಸ್ ಅತ್ತಂದೆ ಮುಲ್ತ ವಿಶೇಷತೆ ದಾದ ಪನ್ನಾಗ ಇಂಟೀರಿಯರ್ಗ್ ಏರ್ಲ ಲೋನ್ ಕೊರ್ಪುಜೆರ್. ಮುಲ್ಪಡ್ದು ನಮ್ಮ ಇಂಟೀರಿಯರ್ದ ನಮ್ಮ ಬೇಲೆ ಮಲ್ಪುನಾಂಡ ಕಿಚನ್ ಅತನ ಕಿಚನ್ ವಾರ್ಡ್ರೋಬು ಅತನ ಬೆಡ್ರೂಮ್ದ ವಾರ್ಡ್ರೋಬ್ ಕೆಲ್ಸಗ್ ಬೋಡಾಯಿನಂಚಿನ ಲೋನ್ ಫೆಸಿಲಿಟಿ ನಮ್ಮ ಈ ಸಂಸ್ಥೆಡ್ ತಿಕ್ಕೊಂಡು ಅಂಚಿನ ಒಂಜಿ ವ್ಯವಸ್ಥೆ ಮುಲ್ಪ ಮಲ್ದಿಂಡು. ಬೊಕ್ಕ ಮಾತೆರ್ನಲ್ಲ ಸಹಕಾರ ಬೋರ್ಡು ಪಂಡದು ಕೇನೊನ್ನ. ಓ ಫರ್ನಿಚರ್, ಎಸ್, ಫರ್ನಿಚರ್ಡ್ ಸೋಫಾ ಸೆಟ್ ಹಿಡಿದು ಬತ್ತಿನ ನಮಕ್ ಮಸ್ತ್ ಐಟಮ್ಸ್ ಉಂಡು, ಕಾಟ್ಸ್ ಉಂಡು. ಬೊಕ್ಕ very reasonable rated with quality material ದೊಟ್ಟುಗು ಮಲ್ದಿನಂಚಿನ products ನಮ್ಮ ಮುಲ್ಪ ಕೊರೊಂದುಲ್ಲ. ಅಂದು ಎಂಪವರ್ ಇಂಟೀರಿಯರ್ಸ್ the first outlet ಅದು ಉಂಡು. ಇಂಚಿನ ಬ್ರಾಂಚಸ್ ಆಲ್ರೆಡಿ ನಮ್ಮಡ ಮೆಟೀರಿಯಲ್ಸ್ ಪಂಡ ವರ್ಕ್ಶಾಪ್ ನಮ್ಮ ಪಚ್ಚನಾಡಿ ಇತ್ತಿನ ಹಿಡ್ದವರ ಮುಲ್ಪ ಕೈತಲ್ ಹಿಡ್ದು ಇತ್ತಿನ ಹಿಡ್ದವರ ಎಂಕ್ಲೆ ಮಲ್ಪರ ಈಸಿ ಆವುಂಡು. ಹಾಂ, ಎಂಕ್ಲನೆ ಹಾಂ.
EMI ಪಂಡರ EMI ಪಂಡ ಎಂಚ
EMI? EMI facility ಇರೆಗ್ 50% ಎಂಕುಲು ಲೋನ್ ಫೆಸಿಲಿಟಿ ಕೊರ್ಪ 10 ಮಂತ್ಸ್ದ. ಐತೆ ಬೇತೆ ಬೇತೆ ಫೈನಾನ್ಸ್ ಸೆಕ್ಟರ್ ಇಂಚ ಕೊರೊಂದುಲ್ಲೇರು. ಅಕುಲು ಖಾಲಿ ಐಟಮ್ಸ್ ಮಾತ್ರ ಕೊರೊಂದುಲ್ಲೇರು. ನಮ್ಮ ಇಂಟೀರಿಯರ್ ಮಲ್ಪೆರ್ಲ ಎಂಕುಲು ಕೊರೊಂದುಲ್ಲ. ಅವು ಅಕ್ಲಿಗೆ ಒಂಜಿ ಕಸ್ಟಮರ್ಗೆ ಆಪಿನಂಚಿನ ಬೆನಿಫಿಟ್.
ದೀಪಕ್ ಶೆಟ್ಟಿ ಮಾತನಾಡಿ, ಮನೆಗೆ ಬೇಕಾದ ಎಲ್ಲ ಫರ್ನಿಚರ್ ಪೀಠೋಪಕರಣ ಲಭ್ಯವಿದ್ದು, ನೂತನ ಶೈಲಿಯಲ್ಲಿ ಹೊರಾಂಗಣ ಮತ್ತು ಒಳಾಂಗಣ ಇಂಟೀರಿಯರ್ ವಿನ್ಯಾಸ ಮಾಡುವ ನುರಿತ ಕೆಲಸಗಾರರನ್ನು ಒಳಗೊಂಡ ಸಂಸ್ಥೆ ಇದಾಗಿದೆ ಎಂದವರು ಹೇಳಿದರು.
ಇಂಪೀರಿಯಾ ಇಂಟೀರಿಯರ್ಸ್ ಇದರ ನಮ್ಮ ಹೊಸ ಶಾಖಾ ಕಚೇರಿ, ಮೊದಲ ಶಾಖಾ ಕಚೇರಿ ಇವತ್ತು ಮಂಗಳೂರಿನ ಪಾಲ್ದನೆ ಎನ್ನುವ ಪ್ರದೇಶದಲ್ಲಿ ಇವತ್ತು ಓಪನ್ ಆಗಿದೆ. ನಮ್ಮ ಪಕ್ಕದ ಚರ್ಚಿನ ಫಾದರ್ ಆಗಿರತಕ್ಕಂಥ ರೆನಾಲ್ಡ್ ಇವರು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಹಾಗೆ ನಮ್ಮ ಮಂಗಳೂರಿನ ಖ್ಯಾತ ಹಾಸ್ಯ ಕಲಾವಿದರಾಗಿರತಕ್ಕಂಥ ಭೋಜರಾಜ್ ವಾಮಂಜೂರು ಇವರು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಹಾಗೆ ನಮ್ಮ ಕಂಪನಿಯ CEO Nishan Krishna Bhandari, ಹಾಗೆ ಎಂಪೀರಿಯಾ ಇಂಟೀರಿಯರ್ಸ್ ಇದರ CEO mister Kishan ಆಚಾರ್ಯ ಇವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಮಗೆ ಸಪೋರ್ಟನ್ನು ಸಹಕಾರ ಕೊಟ್ಟಿದ್ದಾರೆ. ನಮ್ಮಲ್ಲಿ ಇವತ್ತು ಪ್ರಥಮವಾದ ಒಂದು ನೂತನ ಶಾಖಾ ಕಚೇರಿ, ಅದೇ ರೀತಿ ಮೇನ್ ಆದ ಆಫೀಸ್ ಇವತ್ತು ಇಲ್ಲಿ ಓಪನ್ ಆಗಿದೆ. ನಮ್ಮಲ್ಲಿ ಮನೆಗೆ ಬೇಕಾಗಿರತಕ್ಕಂಥ ಎಲ್ಲ ರೀತಿಯ ಒಂದು ಫರ್ನಿಚರ್ ಉಪಕರಣಗಳು ಅವೈಲೇಬಲ್ ಇದೆ. ಅದರ ಜೊತೆಗೆ ಇಂಟೀರಿಯರ್ ವರ್ಕನ್ನು ಕೂಡ ನಾವು ಜವಾಬ್ದಾರಿ ತಗೊಂಡು ಮಾಡ್ತಾ ಇದ್ದೇವೆ. ಇವತ್ತಿನ ಯುಗದಲ್ಲಿ ಹೊಸ ಮನೆ ಜೊತೆಗೆ ಹೊಸ ಒಳಾಂಗಣ ಮತ್ತು ಹೊರಾಂಗಣ ವಿನ್ಯಾಸ ಎರಡಕ್ಕೆ ಕೂಡ ನಾವು ಜಾಸ್ತಿ ಪ್ರಾಶಸ್ತ್ಯವನ್ನು ಕೊಡ್ತಾ ಇದ್ದೇವೆ. ಸೊ ಇಂಥ ಸಂದರ್ಭದಲ್ಲಿ ನಿಮಗೆ ಬೇಕಾದಂಥ ಆಕರ್ಷಕ ಡಿಸೈನ್ ಇರ್ಬೋದು, ಒಂದು ವೈಯಕ್ತಿಕವಾಗಿ ಯಾವ ಥರ ಡಿಸೈನ್ ಮಾಡಬೇಕು ಆ ಥರ ಒಂದು ಡಿಸೈನ್ ಮಾಡೋದ್ರಿಂದ ಹಿಡ್ಕೊಂಡು ಎಲ್ಲ ರೀತಿಯ ಒಂದು ವರ್ಕನ್ನು ನಾವು ನಮ್ಮ ಎಂಪೀರಿಯಾ ಎಂಪೈರ್ ಇಂಟೀರಿಯರ್ಸ್, ಎಂಪವರ್ ಇಂಟೀರಿಯರ್ಸ್ ಮುಖಾಂತರ ಮಾಡಲಿಕ್ಕೆ ನಾವು ಸದಾ ರೆಡಿ ಇರ್ತಾ ಇದ್ದೇವೆ. ಅದೇ ರೀತಿ ಎಲ್ಲೂ ಇಲ್ಲದಂಥ ಒಂದು ಹೊಸ ಫೆಸಿಲಿಟಿ ಯಾವುದು ಅಂತ ಹೇಳಿದರೆ, ಸೊ ನಿಮಗೆ ಫರ್ನಿಚರ್ಗೆ ಲೋನ್ ಅಥವಾ ವರ್ಕಿಗೆ, ಫರ್ನಿಚರ್ನ ಪ್ರಾಡಕ್ಟಿಗೆ ಲೋನ್ ಎಲ್ಲ ಕಡೆ ಕೂಡ ಸಿಗ್ತದೆ. ಆದರೆ ನಮ್ಮಲ್ಲಿ ಮೊದಲಿಗೆ ನಾವು ವರ್ಕಿಗೆ ಕೂಡ, ನಿಮ್ಮ ಕೆಲಸಕ್ಕೆ ಕೂಡ ಲೋನನ್ನು ಕೊಡುವಂಥ ಒಂದು 0% ಇಂಟ್ರೆಸ್ಟ್ ಮುಖಾಂತರ ಲೋನನ್ನು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಕೂಡ ನಮ್ಮದೇ ಫೈನಾನ್ಸ್ನ ಮುಖಾಂತರ ಮಾಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ನಾವು ಹರ್ಷ ಪಡ್ತಾ ಇದ್ದೇವೆ. ಸೊ ಮೊದಲ ಶೋರೂಮ್ ಇಲ್ಲಿ ಓಪನ್ ಆಗಿದೆ. ನಮ್ಮ ಪಾಲ್ದನೆ ಹತ್ರ ನೀರ್ಮಾರ್ಗಕ್ಕೆ ಹೋಗುವ ರೂಟಲ್ಲಿ ಸ್ವಲ್ಪ ಮೇಲ್ಗಡೆ ಬಂದರೆ ನಮ್ಮ ಕಂಪನಿಯ ಶೋರೂಮ್ ಇಲ್ಲಿ ಅವೈಲೇಬಲ್ ಇದೆ. ಸೊ ನಿಮ್ಮೆಲ್ಲರ ಸಹಕಾರ ಈ ಮೊದಲಿಂದ ಹೇಗಿತ್ತು ಅದೇ ಥರ ಇನ್ನು ಮುಂದೆ ಕೂಡ ನಮ್ಮ ಯೋಜನೆಗಳಿಗೆ ಇರುತ್ತೆ ಅಂತ ಹಾರೈಸ್ತಾ ಇದ್ದೇನೆ. Thank you sir.
ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕಿಶನ್ ಆಚಾರ್ಯ, ನಮಿತಾ ಕಿಶನ್, ಸಂಸ್ಥೆಯ ನಿರ್ದೇಶಕ ಚಂದ್ರಶೇಖರ್, ಗೋಕುಲ ಮಾರ್ಟ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಲೋಹಿತ್ ಶೆಟ್ಟಿ ಮುಂತಾದವರು ಉಪಸ್ಥಿತರಿದ್ದರು.